ಒಂದು ಕಡೆಯಿಂದ ಲೋಕಾಯುಕ್ತ ಒಂದು ಪ್ರಶ್ನೆ
ಅಲ್ವಾ? ಪ್ರಶ್ನೆ ಕೇಳಿ ಅವರು, ನೀವು ಪ್ರಶ್ನೆ, what is the question?
Sir, ಕ್ವಶನೇ ಅದೇ
ಅದು ಇದನ್ನೆಲ್ಲ ಅಲ್ಲಿ ಹಾಸನದಿಂದ ಬರ್ತದೆ, ಮೈಸೂರಿಂದ.
ಅಲ್ಲ.
ನಾನು ಏನು ಹೇಳಿ ನಿಮ್ಗೆ ಏನಾಗ್ಬೇಕು ಹೇಳಿ?
ನಾನು ಒಂದು ಮಿನಿಟ್ ಪ್ರಶ್ನೆಯಲ್ಲಿ ಎಲ್ಲರೂ ಬರಿಬೇಕಾಗತ್ತೆ ಸರ್.
ಅದ ಅದನ್ನೇ ಪ್ರಶ್ನೆಗೆ ಉತ್ತರ ಕೊಡ್ತಾರೆ.
ಅಲ್ಲ, ಪ್ರಶ್ನೆಗೆ ನಾನು ಒಂದು ಮಿನಿಟ್ ಪ್ರಶ್ನೆಗೆ ಎಲ್ಲ ಉದ್ದ ಬರೀಲಿಕ್ಕಾಗಲ್ಲ ಅಲ್ಲ, ಕೊಡ್ತೇನೆ ನಾನು ಅದಕ್ಕೆ
ಅದಕ್ಕೆ ಅದನ್ನು ಆಗುದಿಲ್ಲಲ್ಲ, ಅವ್ರು ಉತ್ತರ ಕೊಡ್ತಾರೆ, ಮತ್ತೆ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಕೊಡ್ತೀನಿ ಮಾನ್ಯ ಸಭಾಧ್ಯಕ್ಷರೇ.
ಅದಕ್ಕೆ ಸಂಪೂರ್ಣ ಅಲ್ಲ, ಒಂದೇ ಒಂದೇ
ಅದೇ ಉತ್ತರ
ಈಗ
ಮಿನಿಟ್ ಒಂದೇ ಮಿನಿಟ್
ಕೊಡಿ.
ಕಾಮತ್ ಅವರೇ, ತಾವು ಹೇಳಿದ್ದೀರಲ್ಲ, ಉತ್ತರ
ಅವ್ರಿಗೆ ವಿಷಯ ಎಲ್ಲ
ಅಲ್ಲ, ಒಂದೇ ನಿಮಿಷ ಸರ್,
ಕೊಡೋಣ.
ಗೊತ್ತಿದೆ, ಅವ್ರಿಗೆ ವಿಷಯ ಗೊತ್ತಿರ್ತಲ್ಲ.
ಒಂದೇ ಅಧ್ಯಕ್ಷ ಒಂದೇ ನಿಮಿಷ ಒಂದೇ ನಿಮಿಷ. ನಾನು ಹಾಗಲ್ಲ, ಹೀಗೆ ಮಾತಾಡ್ಬೇಕು ಹಾಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ನೀವೇ ಇಲ್ಲಿ ಬಂದು ಕೂತ್ಕೊಳ್ಬೇಕು.
ಅಲ್ಲ, ಹಾಗೆ ಪ್ರಶ್ನೆ ಉತ್ತರಲ್ವಾ? ನೀವು ಚರ್ಚೆ ಮಾಡೋದು ಏನ್ ಬೇಕಾದ್ ಹೇಳಿ, ನಿಮ್ಗೆ ಏನಾಗ್ಬೇಕದನ್ನ ಹೇಳಿ.
ನಾನು ಅದಕ್ಕೆ ಒಂದೇ ನಿಮಿಷ ಅದಕ್ಕೆ ಸಣ್ಣ ಒಂದು ವಿಚಾರಗಳು ಏನು ಅಂತ ಕೇಳಿದ್ರೆ, ನನಗೆ ಮೂರು ಮೂರು ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ಒಂದು, ಅನುಮತಿ ಪಡೆಯದೆ ಪರ್ಚೇಸ್ ಮಾಡಿದಂತ ಮದ್ದುಗಳು ಮಾಡಿದರೆ ಆ ಅಧಿಕಾರಿಗಳು ಅವಧಿ ಮೀರಿದ ಮದ್ದುಗಳು ಕೊಡ್ತಾ ಇದ್ದಾರೆ, ಅವರ ಮೇಲೆ ಅದು ಕೂಡ ಆರೋಪ ಇದೆ.
ಓಕೆ
ಅದರ ನಂತರ ಸರ್ಕಾರದಿಂದ ಬಂದಂತ ಏನು ಟೆಂಡರ್ ಪ್ರಕ್ರಿಯೆ ಮುಖಾಂತರ ಮದ್ದು ಪಡ್ಕೊಳ್ತಾರೆ, ಆ ಮದ್ದಿಗೆ ಈ ಅವಧಿ ಮೀರಿದ ಮದ್ದನ್ನು ಇಟ್ಟು ಟೆಂಡರ್ ಪ್ರಕ್ರಿಯೆಯಲ್ಲಿ ಮದ್ದುಗಳನ್ನು ತೆಗೆದುಕೊಳ್ಳದೆ ಅಲ್ಲಿ ಭ್ರಷ್ಟಾಚಾರ ಮಾಡುವಂತ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗ್ತಾ ಇದೆ.
ಓಕೆ
ಇದನ್ನು ಕೂಡ ನಾಲ್ಕನೇದು ಲೋಕಾಯುಕ್ತ ರೈಡ್ ಆಗಿದೆ. ನಾಲ್ಕು ನಾಲ್ಕು ಈ ರೀತಿಯ ಘಟನೆಗಳಾದ್ರೂ ಕೂಡ ಆ ಅಧಿಕಾರಿಗಳು ಅಂತ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮವನ್ನು ವಹಿಸಿಕೊಳ್ಳಿಲ್ಲ, ಸರ್ಕಾರ ಇದಕ್ಕೆ ಪೂರಕವಾಗಿ ಸಪೋರ್ಟ್ ಮಾಡ್ತಾ ಇದೆಯಾ ಅಂತ ಹೇಳುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಕೆಡಿಪಿ ಸಭೆಯಾಗಿ ಒಂದು ತಿಂಗಳಾಯ್ತು, ಯಾವುದೇ ಕ್ರಮ ವಹಿಸಿಕೊಳ್ಳಿಲ್ಲ, ಕ್ರಮವನ್ನು ಯಾಕೆ ವಹಿಸಿಕೊಳ್ಳಿಲ್ಲ ಅಂತ ಕೇಳಬೇಕು.
ಆಯ್ತು, ಕೆ ಡಿ ಪಿ ಮುಗಿಲಿ ಮಾರ್ರೆ. ಸಚಿವರೇ,
ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ಕ್ರಮ ವಹಿಸಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಎಲ್ಲ ಕ್ರಮ ವಹಿಸಿದ್ದೀವಿ ಮತ್ತು ಏನು ಕ್ರಮ ವಹಿಸಿದ್ದೀವಿ ಅದ್ರ ಬಗ್ಗೆ ಅವ್ರಿಗೆ ಉತ್ತರದಲ್ಲೆಲ್ಲ ನಾನು ಮಾನ್ಯ ವೇದವ್ಯಾಸ್ ವೇದವ್ಯಾಸ್ ಕಾಮತ್ ಅವರಿಗೆ ಸ್ಪಷ್ಟವಾದಂಥ ಉತ್ತರವನ್ನು ಕೊಟ್ಟಿದ್ದೇನೆ. ನಮಗೆ ಏನು ಈ ನಮ್ಮ ಆಯುಕ್ತರಿಗೆ ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತೈದರಂದು ದೂರು ಸ್ವೀಕೃತ ಆಯಿತು. ಆಮೇಲೆ ನಾವು ಅದರ ಮೇಲೆ ಎನ್ಕ್ವೈರಿ ಮಾಡಿಸ್ದು. ಈಗ ಡಿಪಾ ಡಿ ಈಗ ಚಾಲುವಲ್ಲಿದೆ. ಅವರಿಗೆ ನಾವು ಆರು ಹನ್ನೆರಡಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀವಿ. ಈ ಇಂಥ ಎಲ್ಲ ನಿಮ್ಮ ಮೇಲೆ ಆರೋಪಗಳಿದೆ, ಈ ಆರೋಪಗಳ ಬಗ್ಗೆ ನಿಮ್ಮ ಒಂದು ಉತ್ತರ ಕೊಡಬೇಕು ಅಂತ ಹೇಳಿ ನಾವು ಅವ್ರಿಗೆ ಏನು ಉತ್ತರ ಕೇಳುವಂಥ ಶೋಕಾಸ್ ನೋಟಿಸ್ ಕೂಡ ಇಶ್ಯೂ ಆಗಿದೆ. ಅವ್ರ ಉತ್ತರದ ಅನುಸಾರ ಏನಾಗಿದೆ ಅಂತ ಅಲ್ಲ, ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಸಿ ಎಸ್ ಆರ್ ಫಂಡನ್ನು C S R fund misuse ಆಗಿದೆ ಅಂತ ಹೇಳ್ತಾ ಇಲ್ಲ. ಸಿ ಎಸ್ ಆರ್ ಫಂಡಿನ ಆ ಒಂದು ಟೆಂಡರ್ ಪ್ರಕ್ರಿಯೆ ಏನಿದೆ ಅದು ನಿಯಮಗಳ ಪ್ರಕಾರ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಫಂಡ್ ಉಪಯೋಗ ಆಗಿದೆ, ಅಲ್ಲಿ ಡೆವಲಪ್ಮೆಂಟ್ ಕೂಡ ಯೂಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಿಲ್ಲ.
ಇವತ್ತಿಲ್ಲ,
ಅದರ ಒಂದು ಪ್ರೋಸೆಸ್ ಏನಿದೆ ಆ ಪ್ರೋಸೆಸ್ ಸರಿಯಾಗಿ ನಡೆದಿಲ್ಲ, ಉಲ್ಲಂಘನೆ ಆಗಿದೆ ಅಂತ ಅವ್ರು ಹೇಳಿರುವಂಥದ್ದು.
ಟುಮಾರೋ, ನಾಳೆ ಟುಮಾರೋ
ಅದನ್ನು ಈ ಎನ್ಕ್ವೈರಿಯಲ್ಲಿ ನಮ್ಗೆ ಗೊತ್ತಾಗ್ತದೆ. ಅವ್ರು ಏನಾದರೂ ತಪ್ಪು ಮಾಡಿದರೆ ಖಂಡಿತ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಕೊಡ್ತೇನೆ.
ಅದ್ರ ಆ ಎನ್ಕ್ವೈರಿ, ಆ ಶೋಕಾಸ್ ನೋಟಿಸ್ ಇಶ್ಯೂ ಆಗಿದೆ. ರಿಪ್ಲೈ ಮೇಲೆ ನಮ್ಮ ಒಂದು ಅಂತಿಮ ಅದರ ಬಗ್ಗೆ ತೀರ್ಮಾನ.